ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಪ್ರತಿಭಟನೆ ಮಾಡಿಸಲು ಕಾಂಗ್ರೆಸ್ ಮುಂದಾಗಿರುವುದು ನಿಮಗೆ ಶೋಭೆ ತರಲ್ಲ ಅಂತ ಚಿಂತಾಮಣಿಯಲ್ಲಿ ಬಿಜೆಪಿ ಮುಖಂಡ ವೇಣುಗೋಪಾಲ್ ಹೇಳಿದರು. ಉಳುವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಮ್ಮಿಕೊಂಡಿದ್ದ ಮೈತ್ರಿ ಅಭ್ಯರ್ಥಿ ಪರ ಮತಯಾಚನೆ ಸಭೆಯಲ್ಲಿ ಮಾತನಾಡಿದ್ರು. ಕಾಂಗ್ರೆಸ್ ಸರ್ಕಾರ ನೀಡಿರುವ ಗ್ಯಾರಂಟಿಗಳಿಂದ ಮನೆಯಲ್ಲಿ ಅತ್ತೆ ಸೊಸೆ ಮಧ್ಯೆ ಗಲಭೆಗಳು ಹುಟ್ಟಿ ವಿಭಾಗವಾಗುವಂತಹ ದುಸ್ಥಿತಿ ಎದುರಾಗಿ ದಾರಿ ತಪ್ಪುವಂತಾಗಿದೆ ಅಂತ ಕುಮಾರಸ್ವಾಮಿ ಹೇಳಿದರೆ, ಅದನ್ನ ತಿರುಚಿ ಅಪಪ್ರಚಾರ ಮಾಡುವ ಕಾಂಗ್ರೆಸ್ನವರು ಮಹಿಳೆಯರಿಗೆ ದುಡ್ಡು ಕೊಟ್ಟು ರಸ್ತೆಗಿಳಿಸಿ ಪ್ರತಿಭಟನೆ ಮಾಡಿಸುತ್ತಿದ್ದಾರೆ ಎಂದು ಅವರಿಗೆ ಈ ತರ ಮಾಡಿದರೆ ಅವರಿಗೆ ಶೋಭೆ ತರಲ್ಲ ಅಂತ ತಿಳಿಸಿದ್ರು.
ಕಾಂಗ್ರೆಸ್ ಅವರಿಗೆ ನಾವು ಸೋಲ್ತೀರಿ, ಈ ದೇಶಕ್ಕೆ ನಾವೇನು ಮಾಡಿಲ್ಲ, ಇಷ್ಟು ವರ್ಷ ಮಾಡಿದ್ದು ಬೈಲಾಗೋಗ್ಬಿಟ್ಟೈತೆ ಅನ್ನೋದು ಅವರಲ್ಲಿ ದಿಗಿಲುಟ್ಟುಬಿಟ್ಟಿದೆ. ದಿಗಿಲುಟ್ಟಿರೋದಕ್ಕ ಯಾರ್ಯಾರ ಮೇಲೆ ಯಾವ್ಯಾವ ತರ ಸಾಧಿಸ್ಬೇಕು ಅಂತೇಳಿ ಸಾಧಿಸ್ತಾ ಇದ್ದಾರೆ. ಆ ಸಾಧಿಸೋದು ನಿಮ್ಮ ಮತ, ಅಂಬೇಡ್ಕರ್ ಕೊಟ್ಟಂತ ಮತ. ಆ ಮತದಲ್ಲಿ ನೀವು ಅವ್ರಿಗೆ ಉತ್ತರ ಕೊಡಿ. ಆ ಉತ್ತರ ಯಾವ ತರ ಕೊಡ್ತೀರಿ ಅಂತೇಳಿ ನಿಮ್ಗೆ ಗೊತ್ತಿರ್ತದೆ. ತೆನೆ ಹೊತ್ತ ಕಮಲಮ್ಮನಿಗೆ ಮತ ನೀಡಿ ಅಂತ ಹೇಳ್ತಾ ಇರ್ತೇನೆ. ಯಾಕಂದ್ರೆ ಚಿಂತಾಮಣಿಯಲ್ಲಿ ಮಿನಿಸ್ಟರ್ ಹೇಳಿದ್ದಾರೆ, ಇವತ್ತಿರುವಂತ ಸಚಿವರು ಹಿಂದೆ ಹೇಳಿದ್ದಾರೆ, ಎಲ್ಲರೂ ಬಿಜೆಪಿ ವೋಟ್ ಹಾಕ್ರಿ, ನರೇಂದ್ರ ಮೋದಿ ಈ ದೇಶದ ನಾಯಕ ಅಂತೇಳಿ ಇವತ್ತಿರುವಂತ ಸಚಿವರು ಒಪ್ಕೊಂಡಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲರಿಗೂ ಬಿಜೆಪಿ ವೋಟ್ ಹಾಕ್ಸಿದ್ದಾರೆ.
ಕಾಗವಾಡ ಮತ.